ಇವಾಗ ನಾವು ಪದವಿಗಳನ್ನು ಗಳಿಸಿದ್ದೇವೆ, MBBS, MD, DM cardiology. ಅದ್ರ ಜೊತೆಗೆ ತಾವಾಗಲೇ ಹೇಳಿದಾಗೆ ಕೆಲವು ಹಲವಾರು ಪ್ರಶಸ್ತಿಗಳು ಬಂದಿದೆ, ಪಾರಿತೋಷಕಗಳು ಬಂದಿದೆ. ಸೊ ಇದಕ್ಕಿಂತ ಮಿಗಿಲಾಗಿ ನಾನು ಅಂದ್ಕೊಂಡಿರೋದು, ಶಿಕ್ಷಣ ಅಂದರೆ ಕೇವಲ ಪುಸ್ತಕದಿಂದ ಓದಿ ತಿಳಿದುಕೊಂಡ ಜ್ಞಾನ ಆಗಬಾರ್ದು. ನಾವು ಜನರ ಸಮಸ್ಯೆಗಳಿಗೆ ನಿರಂತರವಾಗಿ ಸ್ಪಂದಿಸ್ತಾ ಹೋಗಬೇಕು. ಸೊ ನಾವು ಎಷ್ಟು ಓದಿದ್ದೀವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಪದವಿಗಳನ್ನು ಗಳಿಸಿದ್ದೀವಿ ಅನ್ನೋದು ಮುಖ್ಯ ಅಲ್ಲ, ಪ್ರಶಸ್ತಿಗಳು ಮುಖ್ಯ ಅಲ್ಲ. ಈ ನಮ್ಮ ಓದು ಎಷ್ಟು ಜನರ ಮುಖದಲ್ಲಿ ನಗುವನ್ನು ತರಿಸಿದೆ, ಎಷ್ಟು ಮನೆಯಲ್ಲಿ ಬೆಳಕನ್ನು ಚೆಲ್ಲಿದೆ, ಅದು ಬಹಳ ಮುಖ್ಯವಾದದ್ದು.
ಹೌದು. ಹೌದು.
ಯಾವಾಗಲೂ ಅಷ್ಟೇ, ಇವೆಲ್ಲ ದೇವರು ಕೊಟ್ಟ ಅವಕಾಶ. ಸೊ ನಾವು ಈ ಮನುಷ್ಯನ ಜನ್ಮ ತಾಳಿದ ಮೇಲೆ ಏನಾದರೂ ಕೆಲವರಿಗೆ ಕೈಲಾದಷ್ಟು, ಯಾಕೆಂದರೆ ಎಲ್ಲರೂ ಕೂಡ ಒಬ್ಬೊಬ್ರಿಗೆ ಸಹಾಯ ಮಾಡ್ಬೋದು, ಒಬ್ಬನೇ ಎಲ್ಲರಿಗೂ ಸಹಾಯ ಮಾಡೋಕ್ಕಾಗಲ್ಲ.
100ಕ್ಕೆ 100 ನಿಜ.
ಸೊ ಎಲ್ಲರೂ ಒಬ್ಬೊಬ್ರಿಗೆ ಸಹಾಯ ಮಾಡ್ಬೋದು. ಸಹಾಯ ಮಾಡೋದು ನಮ್ಮ ದಿನಚರಿ ಆಗಬೇಕು, ನಮ್ಮ ಸಂಸ್ಕಾರ ಆಗಬೇಕು. ಇದು ಬಹಳ ಮುಖ್ಯವಾದದ್ದು.
ಖಂಡಿತ.
ಯಾಕೆಂದರೆ ನಾನು MBBS ಓದುವಾಗ ಹಲವಾರು ಸಮಸ್ಯೆಗಳನ್ನು ನೋಡಿದ್ದೇನೆ, ರೋಗಿಗಳ ಪರದಾಟ ನೋಡಿದ್ದೇನೆ, ರೋಗಿಗಳ ಅಸಹಾಯಕತೆ ನೋಡಿದ್ದೇನೆ, ಹಾಗೆಯೇ ವೈದ್ಯರುಗಳ ಸಮಸ್ಯೆಗಳನ್ನು ನೋಡಿದ್ದೇನೆ. ನಮ್ಮ ಸ್ವತಃ ನಮಗೆ ಆದಂಥ ಸಮಸ್ಯೆಗಳನ್ನು, ನಮಗೆ ಆದಂಥ ಕಷ್ಟಗಳನ್ನು, ಸವಾಲುಗಳನ್ನು, ಎಷ್ಟು ಸರಿ ಈ ಅವಮಾನಗಳನ್ನು ಅಥವಾ ಬೇರೆ ರೀತಿಯ ಮನಸ್ಸಿಗೆ ನೋವಾಗುವಂಥ ಘಟನೆಗಳನ್ನು ನೋಡಿದ್ದೇವೆ. ನಂತರ MD ಮಾಡಿದ್ವಿ ಮೈಸೂರಲ್ಲಿ, MBBS, then Bengaluru medical ಕಾಲೇಜಲ್ಲಿ MD general medicine, ಮತ್ತು ಮಣಿಪಾಲದಲ್ಲಿ DM cardiology, ನಮ್ಮ ಹೃದ್ರೋಗಶಾಸ್ತ್ರದಲ್ಲಿ ನಾವು ಪದವಿ ಮಾಡಿದ್ವಿ. ಸೊ ನನಗೇನಾಯಿತು, ಹಲವಾರು ಬಾರಿ ಜನ ಕೇಳ್ತಾರೆ, ನೀವು ಇಷ್ಟೆಲ್ಲ ಸಾಧನೆ ಮಾಡಿದ್ದೀರಾ, ನಿಮ್ಗೆ ಯಾರು ಪ್ರೇರಣೆ?
ಖಂಡಿತ.
ನನಗೆ ನಿಜವಾದಂಥ ಪ್ರೇರಣೆ ಏನಪ್ಪ ಅಂದರೆ, ನಾನು ಕಂಡ ನನ್ನ ಸುತ್ತಮುತ್ತ, ನನ್ನ ಮುಂದೆ ಹೋದಂಥ, ಕಣ್ಣು ಮುಂದೆ ಬಂದು ಹೋಗಿರತಕ್ಕಂಥ ಸಮಸ್ಯೆಗಳು, ಬೇರೆಯ ಜನರ ನೋವುಗಳು ಅಥವಾ ವೈದ್ಯರುಗಳ ಸಮಸ್ಯೆಗಳು, ಅದನ್ನು ನಾನು ನಿವಾರಿಸಬೇಕು ಅಂತ.
ಹಾ ಹಾ ಆ ಸನ್ನಿವೇಶಗಳೇ ನಿಮಗೆ ಪ್ರೇರಣೆ ಆಗ್ತಾ ಬಂತು.
ಹೌದು. ಈಗ ಯಾರೂ ಕೂಡ ಈಗ ನನ್ನ ಬಳಿ ಬಂದಂಥ ಅವರಿಗೆ ನಾನು ಸಮಸ್ಯೆ ಆಗಬಾರ್ದು, ಅವರಿಗೆ ನಾನು ಅವರಿಗೆ ಪರಿಹಾರ ಆಗಬೇಕು.
ಅದ್ಭುತ ಸರ್.
ಇದು ಬಹಳ ಮುಖ್ಯವಾದದ್ದು. ಯಾಕೆಂದರೆ ನನಗೆ ಯಾವಾಗಲೂ ಸಕಾರಾತ್ಮಕ ಭಾವನೆ. ಕೆಲವರು ನನಗೆ ಹೇಳ್ತಾರೆ, ಮಂಜುನಾಥ್ ನೀವು ಬಹಳ ಇದು ಜನರಸ್ಸು, ನೀವು ತುಂಬ ಜನರಿಗೆ ಡಿಸ್ಕೌಂಟ್ ಕೊಟ್ಬಿಡ್ತೀರಾ ಬಂದು ಹತ್ತು ಕೂಡಲೇ. ಅದೇನಾಗುತ್ತೆ, ರೋಗಿಯ ಅಸಹಾಯಕತೆ, ರೋಗಿಯ ಬಡತನ ಕಣ್ಣಲ್ಲಿ ಕಾಣುತ್ತೆ, ಅವರ ಭಾವನೆಗಳಲ್ಲಿ ಕಾಣುತ್ತೆ. ಯಾವಾಗಲೂ ಅಷ್ಟೇ ಕಣ್ಣೀರಲ್ಲಿ ಈಗ ಎರಡು ಹಲವಾರು ಕಾರಣಕ್ಕೆ ಕಣ್ಣೀರು ಹಾಕ್ತಾರೆ, ಆದರೆ ವೈದ್ಯಕೀಯ ಚಿಕಿತ್ಸೆಗೆ ಬಂದಂಥ ಸಮಯದಲ್ಲಿ ಆ ಕಣ್ಣೀರು ನನ್ನ ಅರ್ಥದಲ್ಲಿ 1% ನೀರು, 99% ಭಾವನೆಗಳು, ನೋವುಗಳು, ಅವರ ಅಸಹಾಯಕತೆಗಳು.
ನಿಜ ಸರ್.
ಸೊ ಅಂಥ ಚಿಕಿತ್ಸೆಗೆ ಬಂದಂಥ ಸಂದರ್ಭದಲ್ಲಿ ನಾವು, ಯಾಕೆಂದರೆ ಅವರು ನೊಂದು ಬಂದಿರ್ತಾರೆ, ಅವ್ರನ್ನ ನೋಯಿಸಬಾರ್ದು, ಬಹಳ ಮುಖ್ಯವಾದದ್ದು.
ನಿಜ.
ಹೀಗಾಗಿ ನಾನು ಆ ರೀತಿ ನೋಡ್ತೇನೆ. ಯಾಕೆಂದರೆ ಈ ರೀತಿ ನಾವು ಸಹಾಯ ಮಾಡ್ತಕ್ಕಂಥ ಸಮಯದಲ್ಲಿ ಒಂದು 10% ಮೋಸ ಹೋಗ್ಬೋದು ಅಂದ್ಕೊಳ್ಳೋಣ. ಆದರೆ ಅದನ್ನೇ ಜಾಡಲ್ಲಿಟ್ಕೊಂಡು ಇಲ್ಲ ಇಲ್ಲ 10% ನಮಗೆ ಮೋಸ ಆಗ್ತಾಯಿದೆ, ಇದರಲ್ಲಿ ದುರುಪಯೋಗ ಆಗ್ತಾಯಿದೆ, ಮಿಸ್ಯೂಸ್ ಆಗ್ತಾಯಿದೆ ಅಂದರೆ ಬೇಕಾದಂಥ, ನಿಜವಾಗಿ ಬೇಕಾದಂಥ 90% ಜನರಿಗೆ ಅನನುಕೂಲ ಆಗ್ಬಿಡುತ್ತೆ. ನೆಗೆಟಿವ್ ಆ್ಯಟಿಟ್ಯೂಡ್ ಪೀಪಲ್ ಇರ್ತಾರಲ್ಲ, ಸೊ ಅವ್ರಿಗೂ ಭಯೋತ್ಪಾದಕರಿಗೂ ಸ್ವಲ್ಪ ವ್ಯತ್ಯಾಸ ಇದೆ.
ಹೌದು.
ಈ ಭಯೋತ್ಪಾದಕರು ಅಂದರೆ ಏನು, ಬಹುಶಃ ಒಂದು 5 ಜನ ಅವರು ಸಾಯಿಸ್ಬೋದು ಅಥವಾ 10 ಜನ ಸಾಯಿಸ್ಬೋದು, ಟೆರರಿಸ್ಟ್.
ಹಾ. ಹ್ಮ್. ಹ್ಮ್.
ಆದರೆ ಈ ನಕಾರಾತ್ಮಕ ಭಾವನೆ ಉಳ್ಳವರು ಲಕ್ಷಾಂತರ ಜನರನ್ನು ಸಾಯಿಸ್ತಾರೆ, ಸಮಾಜವನ್ನು ಸಾಯಿಸ್ತಾರೆ.
ಹ್ಮ್. ಹ್ಮ್.
ಸೊ ಅದಕ್ಕೋಸ್ಕರ ನಕಾರಾತ್ಮಕ ಭಾವನೆ ಉಳ್ಳವರು ನನ್ನ ಅರ್ಥದಲ್ಲಿ ನಮ್ಮ ಸಮಾಜದಲ್ಲಿರತಕ್ಕಂಥ ಭಯೋತ್ಪಾದಕರು ಅಂತ ಹೇಳಬೇಕಾಗುತ್ತೆ.
ಹ್ಮ್. ಖಂಡಿತ ಸರ್.
ಸೊ ಆ ರೀತಿ ನಾವು ಆಲೋಚನೆ ಮಾಡಬೇಕು.
ಹ್ಮ್.
ಯಾಕೆಂದರೆ ನಮಗೆ ಬಂದಂಥ ಅವಕಾಶಗಳನ್ನು ಹೇಗೆ ಬೇರೆಯವ್ರಿಗೆ ಸಹಾಯ ಮಾಡ್ಬೋದು ನೋಡಿ.
ಹ್ಮ್. ಹ್ಮ್.
ಯಾವತ್ತೂ ಅಷ್ಟೇ ಬೇರೆಯವರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದರೆ ಸಮಯ ಹೋಗೋದೇ ಗೊತ್ತಾಗೋದಿಲ್ಲ.
ಹ್ಮ್. ಹ್ಮ್. ಹೌದು.
ಸೊ ನಾವು ಒಳ್ಳೆ ಕೆಲಸವನ್ನು, ಸಾಮಾನ್ಯ ಕೆಲಸವನ್ನು ಬೇಕಾದ ಕಷ್ಟ ಕಾಲದಲ್ಲಿ ಮಾಡಿದರೆ ಅದೇ ಅಸಾಮಾನ್ಯ ಒಂದು ಸಾಧನೆ.
ಹ್ಮ್. ಹ್ಮ್. ಖಂಡಿತ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.